ಯಾರ ನಿಂತ್ಕಬೇಡಿ ಲೈವ್ ಆಗ್ತಾ ಇರ್ತದೆ ನಮ್ಮ ಪಾರ್ಟಿ ಅವರು ಬೋಲೋ ಭಾರತ್ ಮಾತಾ ಕಾಂಗ್ರೆಸ್ ಪಾರ್ಟಿ ಕಿ ಮಲ್ಲಿಕಾರ್ಜುನ್ ಖರ್ಗೆ ಕಿ ಸೋನಿಯಾ ಗಾಂಧಿ ಕಿ ರಾಹುಲ್ ಗಾಂಧಿ ಕಿ ನಿಮ್ಮ ಮಗ ವೀರಪ್ಪ ಕಿ ಬಂಧುಗಳೇ ವೇದಿಕೆಯಲ್ಲಿ ಇರೋಂಥ ಎಲ್ಲ ನಮ್ಮ ಹಿರಿಯ ನಾಯಕರುಗಳೇ ವಿಶೇಷವಾಗಿ ವೀರಪ್ಪ ಅವರೇ ನಮ್ಮ ವರ್ಕಿಂಗ್ ಪ್ರೆಸಿಡೆಂಟ್ ಇದ್ದಾರೆ ಡಿ ಸಿ ಸಿ ಅಧ್ಯಕ್ಷಗಳಿದ್ದಾರೆ ಎಲ್ಲ ಶಾಸಕರು ಮಿತ್ರರು ಇದ್ದಾರೆ ಮಾಜಿ ಮಂತ್ರಿಗಳಿದ್ದಾರೆ ನಮ್ಮ ಪ್ರಚಾರ ಸಮಿತಿ ಅಧ್ಯಕ್ಷ ಇದ್ದಾರೆ ಬ್ಲಾಕ್ ಕಾಂಗ್ರೆಸ್ಸು ಮತ್ತು ಬೂತ್ ಸಮಿತಿ ಅಧ್ಯಕ್ಷರು ಪಂಚಾಯಿತಿ ಅಧ್ಯಕ್ಷರು ಮಹಿಳಾ ಅಧ್ಯಕ್ಷರು ವಿಶೇಷವಾಗಿ ನನ್ನ ನೆಚ್ಚಿನ ಕಾರ್ಯಕರ್ತರೆಲ್ಲ ತಾವೆಲ್ಲ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದೀರಿ ನಿಮ್ಮೆಲ್ಲರೂ ಕೂಡ ನನ್ನ ಸಾಕ್ಷಾಂಗ ನಮಸ್ಕಾರಗಳು ಕಾಂಗ್ರೆಸ್ ಪಾರ್ಟಿ ಅಂದರೆ ನಾಯಕ ಅಂತ ಯಾರು ಇಲ್ಲ ಇಲ್ಲಿ ಎಲ್ಲರೂ ಕಾರ್ಯಕರ್ತರೆ ಅವನಿಷ್ಟೇ ದೊಡ್ಡವನಾಗಿರಲಿ ಯಾರು ಅವ್ರ ಬೂತಲ್ಲಿ ಮೆಜಾರಿಟಿ ಕೊಟ್ಟು ನಮ್ಮ ಪಕ್ಷಕ್ಕೆ ನಮ್ಮ ಗೆಲುವಿಗೆ ಪಕ್ಷದ ಗೌರವ ಸ್ವಾಭಿಮಾನ ಉಳಿಸ್ತಾನೆ ಅವರೇ ನಾಯಕ ಸ್ಟೇಜ್ ಮೇಲೆ ಕೂತ್ಕೊಳ್ಳೋರು ನಾವು ಯಾರೂ ನಾಯಕರಲ್ಲ ಇದು ನನ್ನ ವೈಯಕ್ತಿಕವಾದಂಥ ಅನುಭವ ವೇದಿಕೆಯಲ್ಲಿ ನಾನು ರಮನಾಥ್ ರಾಯ್ ಅಭಯ್ ಜಿ ಜೈನ್ ಅಭಯ್ ಕುಮಾರ್ ಜೈನ್ ಆ ಅಭಯಚಂದ್ರ ಜೈನ್ ನಮ್ಮ ಸ್ವರ್ಗೆ ನಾವೆಲ್ಲ ಇದ್ದೇವೆ ರಾಹುಲ್ ರಾಜೀವ್ ಗಾಂಧಿಯವರು ಒಂದಿನ ಒಂದು ಮಾತು ಹೇಳಿದರು ಜಿಲ್ಲಾ ಪಂಚಾಯತಿ ಮೆಂಬರ್ ಇದ್ದೆ ನಾನು ಎಪ್ಪತ್ತ್ಮೂರು ಎಪ್ಪತ್ನಾಲ್ಕನೇ ತಿದ್ದುಪಡಿ ಸಂದರ್ಭದಲ್ಲಿ ನಾನು ಕೇಳಿದೆ ಯಾಕೆ ಇದು ಅವಶ್ಯಕತೆ ಏನಿದೆ ಅಂತೇಳಿ ನಮ್ಮಲ್ಲಾಗಲೇ ಇತ್ತು ಅವರು ಪ್ರಧಾನಮಂತ್ರಿಗಳಾಗಿದ್ದರು ಜಯಪ್ರಕಾಶ್ ನಾರಾಯಣ ಅವರ ಒಂದು ಜಾಗ ಅದು ಅವರ ಹೆಸರಿನಲ್ಲಿದ್ದಂಥ ಒಂದು ಟ್ರೈನಿಂಗ್ ಸೆಂಟ್ರು ಅಲ್ಲಿ ಕೇಳಿದೆ ಮನಿಶಂಕರ ಅಯ್ಯ ಅವರು ಎಲ್ಲ ಬಂದಿದ್ದರು ವೀರಪ್ಪ ಮೊಯ್ಲಿಯವರು ಇದ್ದರು ಕೇಳಿದಾಗ ಏನಾದಂದ್ರು ಈಗೆಲ್ಲ ಕಾಲೇಜ್ ಎಲೆಕ್ಷನ್ಸ್ ಎಲ್ಲ ನಿಂತೋಗಿದೆ ಈ ದೇಶಕ್ಕೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಪಂಚಾಯತಿಯಿಂದ ಪಾರ್ಲಿಮೆಂಟ್ವರೆಗೂ ನಾಯಕರು ಬೇಕು ಎ ಲೀಡರ್ ಈಸ್ ಒನ್ ಕ್ರಿಯೇಟ್ ಲೀಡರ್ಸ್ ನಾಟ್ ಫಾಲೋಯರ್ಸ್ ಅಂತೇಳಿ ಹಂಗೆ ವೀರಪ್ಪ ಮೈಲಿ ಅವರು ಎಂಬತ್ತೈದರಲ್ಲಿ ಅವ್ರಿಗೆ ಸಿಕ್ಕಿದಂಥ ಅವಕಾಶದಲ್ಲಿ ಈಗ ಯಾರು ನನ್ನ ಹೆಸರುಗಳು ಹೇಳೋದ್ನಲ್ಲ ನ ಸುಮಾರು ನಲವತ್ತೈದು ಜನ ಯಂಗ್ಸ್ಟರ್ಸ್ಗೆ ನಿಮ್ಮ ಜಿಲ್ಲೆಯಲ್ಲೂ ಕೂಡ ಆವತ್ತು ಏಳೆಂಟು ಜನ ಯಂಗ್ಸ್ಟರ್ಸು ಎಲ್ಲರೂ ಕೂಡ ಅಂದರೆ ಅವಿವಾಹ ಜಿಲ್ಲೆಯಲ್ಲಿ ಎಲ್ಲರೂ ಕೂಡ ವಿಧಾನಸಭೆಗೆ ಸ್ಪರ್ಧೆ ಮಾಡಿ ಎಮ್ ಎಲ್ ಎಗಳಾಗಿ ಮಂತ್ರಿ ಮಾಡಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟವರು ಇಡೀ ರಾಷ್ಟ್ರದಲ್ಲಿ ವೀರಪ್ಪ ಮೊಯ್ಲಿ ಅವರದನ್ನು ಯಾರು ಕೂಡ ಮರಲಿಕ್ಕೆ ಸಾಧ್ಯ ಇಲ್ಲ ಅವ್ರು ಹೇಳಿದ್ದು ಸತ್ಯ ಅವ್ರ ಊರಿನಲ್ಲಿ ಬಂದು ನಾನು ಅವ್ರ ಶಿಷ್ಯ ಶಿಷ್ಯ ಗುರುವಿಗೆ ನಮಸ್ಕೆ ಸಂಸ್ಕಾರ ಮಾಡೋದು ಅಭಿನಂದನೆ ಮಾಡೋದು ನನಗೂ ಕೂಡ ಭಾಳ ಮುಜುಗರ ಆದರೆ ನಿಮ್ಮ ಮಗ ನಾನು ಕೂತಿರುವಂಥ ಸ್ಥಾನ ಪಕ್ಷದ ಅಧ್ಯಕ್ಷ ಸ್ಥಾನ ಸೊ ಅದರಿಂದ ಭಾಳ ಸಂತೋಷದಿಂದ ಅವ್ರಿಗೆ ತುಂಬ ಹೃದಯಿಂದ ಅಭಿನಂದಿಸಿದ್ದೇನೆ ಶುಭ ಹಾರೈಸಿದ್ದೇನೆ ಇನ್ನು ಕೆ ಅವ್ರಿಗೆ ಜನರ ಸೇವೆ ಮಾಡೋಂಥ ಅವಕಾಶ ಸೌಭಾಗ್ಯ ನಿಮ್ಮೆಲ್ಲರ ಆಶೀರ್ವಾದ ಸದಾ ಇರಲಿ ಅಂಥೇಳಿ ನಾನು ಭಗವಂತನಲ್ಲಿ ನಾನು ಪ್ರಾರ್ಥೆಯನ್ನು ಮಾಡಲಿಕ್ಕೆ ನಾನು ಬಯಸ್ತೇನೆ ಬಂಧುಗಳೇ ಮಾರ್ಚ್ ಹನ್ನೊಂದನೇ ತಾರೀಕು ಅಂದ ತಕ್ಷಣ ನನಗೆ ಸೋನಿಯಾ ಗಾಂಧಿಯವರು ಫೋನ್ ಮಾಡಿ ನೀನು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಜವಾಬ್ದಾರಿನ ತೆಗೆದುಕೊಳ್ಬೇಕು ಅಂತೇಳಿ ಫೋನ್ ಮಾಡಿ ತಿಳಿಸಿದ್ರು ಅನೌನ್ಸ್ಮೆಂಟ್ ಆಯಿತು ಇಲ್ಲಿಗೆ ಐದು ವರ್ಷ ಹತ್ತತ್ರ ಬರ್ತಾಯಿದೆ ಭಾಳ ಕಷ್ಟದಲ್ಲಿ ಜವಾಬ್ದಾರಿಯನ್ನು ತೆಗೆದುಕೊಂಡೆ ದಿನೇಶ್ ಗುಂಡ್ರಾಯರು ಅವರು ನೈತಿಕವಾದ ಹೊಣೆವನ್ನು ಹೊತ್ತು ಎಲ್ಲ ನಮ್ಮ ಅಸೆಂಬ್ಲಿ ಬೈ ಎಲೆಕ್ಷನ್ಗಳನ್ನೆಲ್ಲ ನಾವು ಸೋತಿದ್ದೋ ಸಿದ್ದರಾಮಯ್ಯನವರು ಕೂಡ ವಿರೋಧ ಪಕ್ಷದ ನಾಯಕರಾಗಿದ್ದರು ಅವರು ಕೂಡ ಜವಾಬ್ದಾರಿ ಎತ್ಕೊಂಡು ಅವರು ರಾಜೀನಾಮೆಯನ್ನು ಕಳಿಸಿದ್ರು ಈ ಮಧ್ಯದಲ್ಲಿ ಶ್ರೀಮತಿ ಸೋನಿಯಾ ಗಾಂಧಿಯವರು ಇಲ್ಲ ನೀನೇ ಪಕ್ಷದ ಅಧ್ಯಕ್ಷ ಆಗಬೇಕು ಅಂತೇಳಿ ನನಗೆ ಮತ್ತು ವಿರೋಧ ಪಕ್ಷದ ನಾಯಕರಾದ ಸಿದ್ದರಾಮಯ್ಯವ್ರನ್ನ ಮರು ಆಯ್ಕೆ ಮಾಡಿ ಅವ್ರಿಗೆ ಕಳಿಸ್ಕೊಟ್ರು ಅಲ್ಲಿಂದ ಇಲ್ಲಿವರೆಗೂ ನಾವು ನಡ್ಕೊಂಡು ನಾವು ಬಂದಿದ್ದೇವೆ ನಮ್ಮ ಕಾಪು ನಮ್ಮ ನಮ್ಮ ಪಕ್ಷದ ಮುಖಂಡರು ಮುರಳಿ ಸುಧೀರ್ ಮುರಳಿಯವರು ಒಂದು ಮಾತು ಹೇಳಿದರು ಇಲ್ಲಿ ನಾನು ಬರಬೇಕಾದ್ರೆ ನನಗೆ ದೊಡ್ಡ ಸ್ವಾಗತವನ್ನು ಅದು ಯಾವುದೋ ಗಂಡು ಭೂಮಿ ನಾಡಿ ನಾ ಭೂಮಿ ಏನು ಭೂಮಿ ಹಿಂದುತ್ವದ ಭೂಮಿಗೆ ಸ್ವಾಗತ ಮಾಡ್ತಾಯಿದ್ದೀವಿ ಅಂತೇಳಿ ನನಗೆ ಸ್ವಾಗತ ಕೋರಿದ್ರು ಅಂತ ತಿಳಿಸಿದ್ರು ಅದಕ್ಕೆ ಅವರು ಭಾಳ ಚೆನ್ನಾಗಿ ಅದಕ್ಕೆ ಉತ್ತರವನ್ನು ಕೊಟ್ಟಿದ್ದಾರೆ ನಾನು ಅದಕ್ಕೆ ಹೆಚ್ಚಿಗೆ ನಾನು ಏನು ಹೇಳಲಿಕ್ಕೆ ನಾನು ಹೋಗುವುದಿಲ್ಲ ಅವ್ರದ್ದು ಬಿಡಿ ಫಸ್ಟು ಅವ್ರ ಮನೇನ ರಿಪೇರಿ ಮಾಡಿಕೊಳ್ಳಿ ರಿಪೇರಿ ಮಾಡಿಕೊಳ್ಳಿ ಅವ್ರು ಹೇಳ್ದಂಗೆ ಅವ್ರು ಯಾಕೆ ರಾಜೀನಾಮೆ ಕೊಟ್ಟರು ಅನ್ನೋದು ಕೂಡ ನಮ್ಮ ನಿಮ್ಮ ಕ್ಷೇತ್ರದ ಜನತೆಗೆ ತಿಳಿಸ್ಲಿ ಅವ್ರ ಪಕ್ಷದಲ್ಲಿ ನಾವು ಏನು ಮಾಡ್ದು ಅಂತ ಹೇಳಿ ಅವರು ಕಾಂಗ್ರೆಸ್ ಪಾರ್ಟಿ ಏನು ಮಾಡಿದೆ ಬಿ ಜೆ ಪಿ ಅವರು ಏನು ಮಾಡಿದ್ದಾರೆ ಅಂತ ಹೇಳಿ ಇದು ಸುಮ್ಮನೆ ಅಲ್ಲೆಲ್ಲ ಸ್ಟೇಟ್ಮೆಂಟ್ ಕೊಟ್ಟರು ಆಲ್ದು ನಾನು ಸುದೀರ್ಘೇನೆ ಇಲ್ಲಿ ಹೇಳ್ತೀನಿ ಇಲ್ಲಿದೆ ಒಂದು ವೇದಿಕೆಯಲ್ಲಿ ಫಿಕ್ಸ್ ಮಾಡೋಣ ಸು ಅಲ್ಲ ನಮ್ಮ ಸುದೀರ್ಗೆ ಹೇಳ್ತೀನಿ ಒಂದು ಕಡೆ ಸುನೀಲ್ ನಿಂತ್ಕೊಳ್ಳಿ ಒಂದು ಕಡೆ ಸುದೀರ್ ನಿಂತ್ಕೊಳ್ಳಿ ಈ ರಾಜ್ಯದ ಜನತೆ ತೀರ್ಮಾನ ಮಾಡಲಿ ನಾನೇನು ಬಂದದಕ್ಕೆ ಉತ್ತರ ಹೇಳಬೇಕಾಗಿಲ್ಲ ನಮ್ಮ ಸುದೀರೇ ಸಾಕದಕ್ಕೆ ನಮ್ಮ ಇತಿಹಾಸ ಏನು ಮಾಡಿದೆ ಏನು ಕೊಟ್ಟಿದೆ ಈ ದೇಶದಲ್ಲಿ ಈಗ ವೀರಪ್ಪ ಮೊಯ್ಲಿಯವರು ಮನಮೋಹನ್ ಸಿಂಗ್ ಅವರು ಅದೇ ಮುಖ್ಯಮಂತ್ರಿ ಆಗಿದ್ದ ಇದು ಪ್ರಧಾನಮಂತ್ರಿ ಆಗೋದು ಇದ್ದರು ಆಗೇನು ಕೊಟ್ಟರು ಆಹಾರ ಬದ್ಧತೆ ಕಾಯ್ದೆ ಉದ್ಯೋಗ ಖಾತ್ರಿ ಯೋಜನೆ ಫ್ರೀ ಎಜುಕೇಷನ್ ರೈಟ್ ಟು ಎಜುಕೇಷನ್ ರೈಟ್ ಟು ಇನ್ಫಾರ್ಮೇಷನ್ ನಮ್ಮ ಅರಣ್ಯ ಇಲಾಖೆಯಲ್ಲಿ ಎಲ್ಲರೂ ಕೂಡ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರಿಗೆಲ್ಲರೂ ಕೂಡ ಭೂಮಿ ನಾನು ಬರೀ ಇದೊಂದು ಐದು ವರ್ಷದ ಮಾತು ಹೇಳ್ತಾನೆ ಹಿಂದೆ ನಾನು ಇಂದಿರಾ ಗಾಂಧಿ ಕಾಲದ ಹೇಳ್ತಾಯಿಲ್ಲ ರಾಜೀವ್ ಗಾಂಧಿ ಕಾಲದ ಹೇಳ್ತಾ ಇಲ್ಲ ಇನ್ನೊಂದು ಹೇಳ್ತಾಯಿಲ್ಲ ಹಿಂಗೆ ಬೇಕಾದಷ್ಟುಗಳನ್ನು ಕಾನೂನುಗಳನ್ನು ತೆಗೆದುಕೊಂಡು ಬಂದು ನಾವು ಕೂಡ ಸಿದ್ದರಾಮಯ್ಯವ್ರ ಮುಖ್ಯಮಂತ್ರಿ ಆದ ಮೇಲೆ ಇಂಥದ್ದು ಅನೇಕ ತಂದು ಪರಿಶ್ಚಾತಿ ಪರಿಶಿತ್ ಪಂಗಡದವ್ರಿಗೆ ಅವರ ಜನಸಂಖ್ಯೆ ಆಧಾರದ ಮೇಲೆ ಅವ್ರಿಗೆ ಹಣ ಸ್ಥೀಮಿತವಾಗಿ ಇಡಬೇಕು ಅಂತೇಳಿ ಒಂದು ವಿಧಾನಸೌಧದಲ್ಲೇ ಒಂದು ಕಾನೂನನ್ನು ತೆಗೆದುಕೊಂಡು ಬಂದು ಇವತ್ತು ನಾವು ಅದರ ಪ್ರಕಾರ ಇವತ್ತು ನಾವು ನಡ್ಕೊಂಡು ನಾವು ಬರ್ತಾಯಿದ್ದೇವೆ ಎಲೆಕ್ಷನ್ ಮುಂಚಿತವಾಗಿ ಬಂದು ಒಂದು ಮಾತು ಹೇಳಿದೆ ನಿಮ್ಮಲ್ಲಿ ಬರೋಕ್ಕಾಗಿರಲಿಲ್ಲ ನಾನು ಬೇರೆ ಕಡೆ ಬಂದಿದ್ದೆ ಏನು ಹೇಳಿದೆ ಅಂದರೆ ಕಮಲ ಕೆರೆಯಲ್ಲಿದ್ದರೆ ಚೆಂದ ತೆನೆ ತೆನೆ ತೆನೆಯತ್ತ ಮಹಿಳೆ ಹೊಲದಲ್ಲಿದ್ದರೆ ಚಂದ ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ದರೆ ಮಾತ್ರ ಚಂದ ಅಂತ ಒಂದು ಮಾತು ಹೇಳಿದ್ದೆ ಈ ದಾನ ಧರ್ಮ ಮಾಡುವ ಕೈ ಅಧಿಕಾರಕ್ಕೆ ಬಂದ ಮೊದಲನೇ ದಿನ ನಾವು ಹತ್ತೊಂದು ಹನ್ನೆರಡು ಜನ ಪ್ರಮಾಣ ವಚನ ಸ್ವೀಕಾರ ಮಾಡಿದೆವು ಮಾಡ ದಿನ ಕ್ಯಾಬಿನೆಟ್ಗೆ ಹೋಗಿ ಏನು ಮಾತು ಕೊಟ್ಟಿದ್ದೇವೆ ಐದು ಗ್ಯಾರಂಟಿ ನಮ್ಮ ಉದಯ್ ಶೆಟ್ಟರು ಅವ್ರು ಹೇಳ್ತಿದ್ರು ನಮ್ಗೊಂದು ಚೀಟಿ ಕೊಟ್ಟಿದ್ದರು ಚೀಟಿ ಮನಮನೆ ಕೂದ ತಕ್ಷಣ ಇದು ಸಾಧ್ಯನೇ ಇಲ್ಲ ಅಂತೇಳಿ ನಮ್ಮ ಕಾರ್ಯಕರ್ತರು ಕೇಳ್ತಾಯಿದ್ರು ಅಂಥೇಳಿ ನುಡ್ದಂತೆ ನಡೀಬೇಕು ಬಸವಣ್ಣನ ನಾಡಲ್ಲಿದ್ದೇವೆ ಕಾಂಗ್ರೆಸ್ ಶಕ್ತಿ ದೇಶದ ಶಕ್ತಿ ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಎಲ್ಲ ವರ್ಗದ ಜನರು ಅಧಿಕಾರಕ್ಕೆ ಬಂದಂಗೆ ಹೇಳಿ ನಾವು ಏನು ಮಾತು ಕೊಟ್ಟಿದ್ದೇವೆ ಆ ಮಾತನ್ನು ಉಳಿಸ್ಕೊಂಡು ಇವತ್ತು ನಿಮ್ಮೆಲ್ಲರ ಮುಂದೆ ನಾವೆಲ್ಲ ನಿಂತಿದ್ದೇವೆ ಇಂಥದ್ದು ಏನು ನೀವು ಮಾಡಿದ್ದೀರಿ ಹೇಳಿ ಯಾವ್ದಾದ್ರು ಅವಕಾಶ ಸಿಕ್ಕಿದಾಗ ನಿಮ್ಮ ಈಗ ನೀವು ಆಪ್ರೇಷನ್ ಕಮಲ ಮಾಡಿದ್ರಿ ಒಂದಷ್ಟು ಜನನೆಲ್ಲ ಕರ್ಕೊಂಡ್ರಿ ಭಾಳ ಸಂತೋಷ ಮೊನ್ನೆ ಸುಧಾಕರ್ ಮಾತಾಡ್ತಾ ಇದ್ದ ನೋಡಿದ್ರೆ ನೀವು ನಾನು ಅಸೆಂಬ್ಲಿಲಿ ಒಂದು ಮಾತು ಹೇಳಿದ್ದೆ ಇವರು ಬ ಎಲ್ಲರೂ ಕರ್ಕೊಂಡು ನಮ್ಮ ಕೊಲೆಕ್ಷನ್ ಗೌರ್ಮೆಂಟ್ನ ಬಿಡಿಸ್ಬಿಟ್ಟು ಆಮೇಲೆ ಕೊಲೆ ಕೊಲೆಕ್ಷನ್ ಗೌರ್ಮೆಂಟ್ನ ಬೆಳೆಸಿಬಿಟ್ಟು ಸರ್ಕಾರ ರಚನೆ ಮಾಡಿದಾಗ ಹೇಳಿದೆ ನಿಮ್ಮ ತಲೆಯಲ್ಲಿರಲಿ ಎಲ್ಲರೂ ಕೂಡ ರಾಜಕೀಯವಾಗಿ ಸಮಾಧಿ ಆಗ್ತೀರಿ ಇದನ್ನು ನೀವೆಲ್ಲ ನೆನಪಲ್ಲಿ ಇಟ್ಕೊಳ್ಳಿ ಅಂತ ನಾನು ಹೇಳಿದೆ ಹೇಳಿದೆ ಈಗ ನಾನು ಆ ಪಟ್ಟಿ ನಾನು ಹೇಳಕ್ಕೆ ಹೋಗೋದಿಲ್ಲ ಯಾರ್ಯಾರ ಹೆಸರು ಏನೇನು ಅಂತೇಳಿ ನಾನು ದೊಡ್ಡ ಮಾಡೋಕ್ಕೆ ಹೋಗೋದಿಲ್ಲ ಮನೆ ಎಂ ಪಿ ಸುಧಾಕರ್ ಅವ್ರು ಹೇಳಿದ್ರು ನಮ್ಮನೆಲ್ಲ ರಾಜಕೀಯ ಸಮಾಧಿ ಮಾಡಿಬಿಟ್ರು ಅಂತೇಳಿ ಅವರೇ ಹೇಳಿದರು ನಾನು ಇಲ್ಲ ನಾನು ನೀವು ಯಾರ್ಯಾರು ಗೆದ್ದವ್ರೆ ಯಾರು ಸೋತವ್ರೆ ಅಂತ ನೀವೇ ಲೆಕ್ಕ ಹಾಕೊಳ್ಳಿ ಯಾರ್ಯಾರು ಪರಿಸ್ಥಿತಿ ಏನು ಏನೋಗವ್ರೆ ಯಾರು ಹೋಗವ್ರೆ ಯಾವ ಸ್ಟೇಜಲ್ಲಿ ಇದ್ದಾರೆ ಯಾರು ಎಷ್ಟು ಜನ ಮತ್ತೆ ಅಸೆಂಬ್ಲೀಲಿ ಅವರೇ ಎಷ್ಟು ಜನ ಅಸೆಂಬ್ಲೀಲಿ ಇಲ್ಲ ಅನ್ನೋದನ್ನು ನೀವೇ ಹೇಳಿ ನಾನು ಅವ್ರನ್ನ ಪಟ್ಟಿನ ಇಲ್ಲಿ ಹೇಳೋದು ಪ್ರಯೋಜನ ಆಗಲ್ಲ ಒಂದು ಅಸೆಂಬ್ಲೀ ನಾನು ಆ ಪಟ್ಟಿನ ಓದ್ತೀನಿ ನಾನು ಅಸೆಂಬ್ಲೀಲಿ ಪಟ್ಟಿನ ಓದ್ತೀನಿ ಹಂಗೆ ನಿಮ್ಮ ಪಾರ್ಟಿ ಪರಿಸ್ಥಿತಿ ಬೇರೆ ಇದೆ ನೀವು ನಮ್ದು ಯಾಕೆ ಸುದ್ದಿ ನಮ್ದೊಂದು ಇತಿಹಾಸ ಇದೆ ಏನೋ ಅಚಾನಕ್ಕಾಗಿ ಏನೋ ಒಂದು ಅಧಿಕಾರ ನಿಮ್ಗೆ ಬಂದ್ಬಿಟ್ಟಿದೆ ಅಷ್ಟೇ ಜನರು ಗುರ್ತಾಗೋಂಥ ಕೆಲಸ ಇವತ್ತು ಏನು ಮಾಡೋಕ್ಕಾಗಿಲ್ಲ ಇವತ್ತು ಈ ಹೆಣ್ಮಕ್ಳೆಲ್ಲ ಬಂದಿದ್ದಾರೆ ಅಷ್ಟು ಬದ್ಧತೆ ಇದ್ದರೆ ಒಂದು ಘೋಷಣೆ ಮಾಡಬೇಕು ನೀವೆಲ್ಲ ಬಿ ಜೆ ಪಿಯವರೆಲ್ಲ ಸೇರಿ ಇದು ಕಾಂಗ್ರೆಸ್ ಕೊಟ್ಟಂಥ ಕಾರ್ಯಕ್ರಮ ನೀವು ಯಾರು ಫ್ರೀಯಾಗಿ ಓಡಾಡ್ಬಿಡಿ ಅಂತ ಹೇಳ್ಬಿಡಿ ನೀವು ಯಾರು ಕರೆಂಟ್ ಬಿಲ್ಲು ಕಟ್ಟಿಬಿಡಿ ವಾಪಸ್ಸು ಇವರು ಫ್ರೀಯಾಗಿ ಕಾಂಗ್ರೆಸ್ ಅವ್ರದ್ದು ಬೇಡ ಅಂತೇಳಿ ಎರಡು ಸಾವಿರ ರೂಪಾಯಿ ಕೊಟ್ಟಿರೋದನ್ನೆಲ್ಲ ಬೇಡ ಅಂತೇಳಿ ಬಿ ಜೆ ಪಿಯವರೆಲ್ಲ ನೀವೆಲ್ಲ ಮನ ಮಾಡಿಬಿಡಿ ಬಿಟ್ಬಿಡಿ ನೀವು ಆಗಾಗ ನಿಮ್ಮ ಬದ್ಧತೆ ಗೊತ್ತಾಗ್ತದೆ ಜನ ರೆಡಿಯಾಗಿದ್ದಾರೆ ನಾನು ಇಲ್ಲಿಗೆ ಬರಬೇಕಾರೆ ನಾನು ನಮ್ಮ ಉದಯ್ ಕುಮಾರ್ ಶೆಟ್ಟಿ ಉದಯ್ ಕುಮಾರ್ಗೆ ನಮ್ಮ ಶಾ ಇವ್ರ ಕ್ಯಾಂಡಿಡೇಟ್ಗೆ ನೀನು ನಡೆಯಪ್ಪ ನೀನು ನಾನು ಮುಂದಕ್ಕೆ ಹೋಗು ಅಂತ ಹೇಳಿದೆ ಅವ್ನು ಬಿಡಲಿಲ್ಲ ಯಾಕೆ ಅಂದರೆ ಇಲ್ಲ ನಾನು ತೋರಿಸ್ಬೇಕು ಏನು ತೋರಿಸ್ಬೇಕು ಅಂತಂದರೆ ಇದನ್ನು ಪರಶುರಾಮನ್ ತೋರಿಸ್ಬೇಕು ಅಂತ ನನ್ನ ಬಿಡಲೇ ಇಲ್ಲ ಎರಡು ನಿಮಿಷ ನಿಂತು ನೋಡಿದೆ ನಾನು ನಾನು ನಮ್ಮ ಲೀಡ್ಗಳಿಗೆಲ್ಲ ಒಂದು ಏನು ಸಲಹೆ ಕೊಡಬೇಕು ಅಂತ ಇದ್ದೀನಿ ಅಂತಂದರೆ ಸೀಯಿಂಗ್ ಇಸ್ ಬಿಲೀವಿಂಗ್ ನನಗೂ ಏನು ವಿಚಾರ ಅಂತ ಗೊತ್ತಿರಲಿಲ್ಲ ಕೇಳಿದೆ ಅಷ್ಟೇ ನಾನು ಸೊ ಇಲ್ಲಿ ಬಂದು ಕಣ್ಣಲ್ಲ ನಿಂತ್ಕೊಂಡು ಎರಡು ನಿಮಿಷ ಗಾಡಿ ನಿಲ್ಲಿಸಿಸ್ಬಿಟ್ಟು ನಾನು ನೋಡಿದೆ ಸೊ ಇಡೀ ನಿಮ್ಮ ಕ್ಷೇತ್ರದಲ್ಲಿ ನಿಮ್ಮ ಜಿಲ್ಲೆಯಲ್ಲಿ ನೀವೇ ಗಾಡಿಗಳು ಹಾಕ್ಬಿಟ್ಟು ಒಂದು ಟೂರಿಸಂ ವ್ಯವಸ್ಥೆ ಮಾಡಿ ಅದನ್ನು ಪರಿಶುರಾಮನ ತೋರಿಸ್ಬೇಕು ಯಾವ ಪರಿಸ್ಥಿತಿಯಲ್ಲಿ ಆ ದೇವರನ್ನ ಇಟ್ಟಿದ್ದಾರೆ ಅಂತ ಯಾಕೆಂದರೆ ಭಕ್ತನಿಗೂ ಭಗವಂತನಿಗೂ ವ್ಯವಹಾರ ಮಾಡಿ ನಡೆಯುವಂಥ ಸ್ಥಳ ದೇವಾಲಯ ಇವತ್ತು ನನ್ನ ಕಾಪುಗೆ ಕರ್ಕೊಂಡೋಗಿದ್ರು ಅವರು ವಿನಯ್ ಕುಮಾರ್ ಸೊರಕೆ ಆ ದೇವಿಯ ಪ್ರಸನ್ನ ಆ ದೇವಿಯ ಶಕ್ತಿ ಆ ದೇವಿಲಿ ಆ ಮಾಡಿದಂಥ ಪೂಜೆ ಪುರಸ್ಕಾರ ನೋಡಿ ನಾನು ಭಾಳ ಧನ್ಯನಾದೆ ಇದೊಂದು ದೊಡ್ಡ ನನಗೆ ಭಾಗ್ಯ ಅಂತ ಸಿಕ್ತು ಹಂಗೆ ಕಾರ್ಕಳ ಇದೊಂದು ಇತಿಹಾಸ ಉಳ್ಳಂಥ ಕ್ಷೇತ್ರ ನಾನು ಹಿಂದೆ ನಾನು ವಿಲಾಸರಾವ್ ದೇಶಮುಖು ನಿಮ್ಮಲ್ಲಿ ವೆಂಕಟೇಶ್ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದು ಭಾಳ ಐತಿಹಾಸಿಕವಾದಂಥ ದೇವಸ್ಥಾನ ಇಲ್ಲಿಗೂ ತಿರುಪ್ತಿಗೂ ದೇವಸ್ಥಾನಕ್ಕೂ ವ್ಯತ್ಯಯ ಇತಿಹಾಸ ಇದೆ ಅಂತ ಈ ಪುಣ್ಯ ಭೂಮಿಲಿ ನೀವು ದೇವರನ್ನೇ ಈ ಮಟ್ಟಕ್ಕೆ ಮಾಡಿಬಿಟ್ರೆ ದೇವ್ರನ್ನ ಈಗ ಒಂದು ಏನಾದ್ರು ಆಯಿತು ಒಂದು ಜನ ಹೋಗಿ ಆಕರ್ಷಣೆ ಮಾಡುವಾಗ ನೀವು ಮಾತೆತ್ತಿದ್ರೆ ಭಗವಂತ ದೇವರು ಅಂತೇಳಿ ದೇವರ ಹೆಸರಿನಲ್ಲಿ ರಾಜಕಾರಣ ಮಾಡಕ್ಕೆ ನೀವು ಹೊರಟಿದ್ದೀರಿ ನಾವು ನಮ್ಮ ವೈಯಕ್ತಿಕವಾದಂಥ ವಿಚಾರ ನಮ್ಮ ನಂಬಿಕೆ ನಮ್ಮ ಧರ್ಮ ನಮ್ಮ ಆಚರಣೆ ಎಲ್ಲ ಇದು ಯಾರು ಹುಟ್ಟಬೇಕಾರೆ ಯಾವ ಜಾತಿಯಲ್ಲಿ ಹುಟ್ಟಬೇಕು ಅಂತ ಯಾರು ಹುಟ್ಟಲಿಲ್ಲ ಯಾವ ಧರ್ಮದಲ್ಲಿ ಹುಟ್ಟಬೇಕು ಅಂತ ಹುಟ್ಟಿಲ್ಲ ಈಗ ಏನಪ್ಪ ಅಂದರೆ ಬರೀ ನಾವು ಹಿಂದೂಗಳು ನಮ್ಮ ಮುಂದು ಅಂತಾರೆ ನಮ್ದು ಹಂಗಿಲ್ಲ ನಾವು ಸ್ಟೇಜ್ ಮೇಲೆ ಯಾರು ಕೂತಿದ್ದೀರಿ ನೀವು ಯಾರು ಕೂತಿರೋದು ನಾವು ಹಿಂದೂಗಳಿರ್ಬೋದು ಕ್ರೈಸ್ತ ಇರ್ಬೋದು ಮುಸ್ಲ್ಮಾನ್ ಇರ್ಬೋದು ಜೈನ್ ಇರ್ಬೋದು ವಕ್ಲರ್ ಇರ್ಬೋದು ಲಿಂಗಾಯತ್ ಇರ್ಬೋದು ಪೂಜಾರ್ ಇರ್ಬೋದು ಬಿಲ್ಲವರು ಇರ್ಬೋದು ಬೇರೆ ಯಾವುದೇ ಮಗುವೀರ್ ಇರ್ಬೋದು ಬಂಟ್ ಇರ್ಬೋದು ಬ್ರಾಹ್ಮಣರಿರ್ಬೋದು ನಾವೆಲ್ಲ ಒಂದು ಅಂತೀವಿ ಅವರು ಹಿಂದೂ ಮಾತ್ರ ಮುಂದೆ ನಾವು ಮೆಕ್ಕಿದವರೆಲ್ಲ ನಾವು ಒಂದು ಅಂತೀವಿ ಇಷ್ಟೇ ನಮಗೂ ಅವ್ರಿಗಿರುವಂಥ ವ್ಯತ್ಯಾಸ ಹಂಗೆ ನಾವು ಮಾನವೀಯತೆ ಮೇಲೆ ನಾವು ರಾಜಕಾರಣವನ್ನು ಮಾಡೋರು ಯಾರು ಚಿಕ್ಕ ಮಕ್ಕಳಿಗೆ ಸ್ಕೂಲಲ್ಲಿ ಹೋಗೋರಿಗೆ ಯಾರಿಗಾರು ಜಾತಿ ಗೊತ್ತಿತ್ತಾ ಈಗೇನಾರು ಅವಶ್ಯಕತೆ ಇತ್ತ ಈ ಸೂರ್ಯ ಈ ಚಂದ್ರ ಈ ನೀರು ಈ ಬೆಳಕು ಈ ಭೂಮಿ ಇದಕ್ಕೆಲ್ಲಿದೆ ಜಾತಿ ಅರ್ಜಿ ಹುಟ್ಟಬೇಕಾದ್ರೆ ಯಾರು ಅರ್ಜಿ ಹಾಕೊಂಡು ಇಂಥ ಜಾತಿ ಹುಟ್ಟಬೇಕು ಅಂತೇಳಿ ಯಾರು ಅರ್ಜಿ ಹಾಕೊಂಡು ಹುಟ್ಟಿದ್ದಾನೆ ಯಾರು ಹುಟ್ಟಿ ಹಾಕ್ಕೊಂಡು ನಾನು ಹಿಂದೂ ನಾನು ಕ್ರೈಸ್ತ ಆಗ್ತೀನಿ ಯಾರೂ ಇಲ್ಲ ಈಗ ನಾವು ಬೇಡ ಅಂತ ಎಷ್ಟೋ ಜನ ಹೇಳ್ತಾರೆ ನನಗೆ ಧರ್ಮ ಬೇಡ ಜಾತಿ ಬೇಡ ಅಂತ ಮಾತು ಹೇಳ್ತಾರೆ ಆದರೆ ಅವನಿಗೆ ಮಗು ಹುಟ್ಟಿದ ತಕ್ಷಣ ಅವನಿಗೆ ಕಿವಿಗೆ ಚುಚ್ಚೋದಿರ್ಬೋದು ಉಡ್ದಾರ ಕಟ್ಟೋದಿರ್ಬೋದು ನಾಮಕರಣ ಮಾಡೋದು ಧರ್ಮ ಅಲ್ವೇ ಅದು ನಾಮಕರಣ ಮಾಡೋಂಥದ್ದು ಎಸಿಡೋದು ಒಂದು ಧರ್ಮ ಅಲ್ವೇ ಯಾವುದೇ ಜಾತಿಯಲ್ಲಾಗಲಿ ಕೊನೆಗೆ ಬೇಡಪ್ಪ ಕೆಲವರೆಲ್ಲ ಲವ್ ಮಾಡಿ ಮದುವೆ ಮಾಡ್ಕೊಬಿಡ್ತಾರೆ ಯಾವುದೋ ಜಾತಿ ಇನ್ನೊಂದು ಜಾತಿ ಎಲ್ಲ ಮಾಡ್ಕೊಳ್ತಾರೆ ಕೊನೆಗೆ ಅವನ್ನ ಸುಡಬೇಕೋ ಊಣಬೇಕು ಅಂತ ತೀರ್ಮಾನ ಮಾಡೋದು ಯಾವ ತೀರ್ಮಾನ ಮಾಡ್ತಾರೆ ಕೊನೆಗೆ ಅವ್ರವ್ರ ಧರ್ಮನೇ ತೀರ್ಮಾನ ಮಾಡೋದು ಅವನ್ನ ಸುಡಬೇಕು ಇಲ್ಲಾಂದರೆ ಅವನ್ನ ಅಂತ ಅಂತೇಳಿ ತೀರ್ಮಾನ ಮಾಡೋದು ಹಂಗೆ ಇದು ಯಾರಿಗೂ ಕೂಡ ಸುಮ್ಮನೆ ನಾವು ರಾಜಕೀಯಕ್ಕೆ ಬಳಸ್ಕೊಂಡು ಇದನ್ನೆಲ್ಲ ಮಾಡ್ಕೊಂಡು ಹೋಗ್ತಾ ಇರೋದ್ರಿಂದ ಈ ದೇಶಕ್ಕೆ ಯಾವುದು ಕೂಡ ಒಳ್ಳೇದಾಗೋದಿಲ್ಲ ಇವತ್ತು ಕಾಂಪಿಟೇಷನ್ ಇದೆ ಮಕ್ಕಳಿಗೆ ಯಾವುದೇ ಆಗಲಿ ಕಲೆಯಲ್ಲಿ ಸಾಹಿತ್ಯದಲ್ಲಿ ಸ್ಪೋರ್ಟ್ಸಲ್ಲಿ ಏನು ಜಾತಿ ಮೇಲೆ ಧರ್ಮದ ಮೇಲೆ ನಾವು ಕಾಂಪಿಟೇಷನ್ ಮಾಡ್ತೀವ ಮಾರ್ಕ್ಸ್ ಕೊಡ್ಬೇಕಾರೆ ಅವನ್ನ ಇದ್ರ ಮೇಲೆ ಜಾತಿ ಮೇಲೆ ಧರ್ಮದ ಮೇಲೆ ನಾವು ಮಕ್ಕಳಿಗೆ ಮಾರ್ಕ್ಸ್ ಕೊಡ್ತೀವ ನಾವು ಸ್ಕೂಲ್ಗಳಲ್ಲಿ ಇಲ್ಲಿ ಅರ್ಜಿ ಹಾಕ್ಬೇಕಾರೆ ಯಾವ್ದಾದ್ರು ಜಾತಿ ಮೇಲೆ ನಾವೇನಾದರೂ ಕೊಡ್ತೀವ ನಾವು ಇದೆಲ್ಲ ಸುಮ್ಮನೆ ಸಮಾಜನ ಪಕ್ಕಕ್ಕೆ ತೆಗೆದುಕೊಂಡು ಹೋಗುವಂಥ ಕೆಲಸ ಈ ಸಂದರ್ಭದಲ್ಲಿ ಮಾಡ್ತಾಯಿದೆ ಇದಕ್ಕೆ ಅವಶ್ಯಕತೆ ಇಲ್ಲ ತಮಗೆ ನನಗೆ ಭಾಳ ಸಂತೋಷ ಆಯಿತು ಒಂದು ಪಕ್ಷದ ಅಧ್ಯಕ್ಷನಾಗಿ ಇವತ್ತು ಕೂತ್ಕೊಂಡು ಇಲ್ಲಿ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅವ್ರಿಗೆ ಮತ್ತು ಕೆ ಪಂಚಾಯತಿ ಅಧ್ಯಕ್ಷಗಳಿಗೆ ಬೂತ್ ಅಧ್ಯಕ್ಷಗಳಿಗೆ ನಾನೇ ಅವರಿಗೆ ಜವಾಬ್ದಾರಿಯನ್ನು ಕೊಟ್ಟು ಅವ್ರಿಗೆ ವಚನವನ್ನು ಕೊಟ್ಟು ಅವ್ರಿಗೆ ಬೋಧನೆ ಮಾಡಿ ಇವತ್ತು ಅವರು ಇವತ್ತು ಹೊರಟಿದ್ದಾರೆ ನನಗೆ ಆತ್ಮವಿಶ್ವಾಸ ಇದೆ ನಾನು ಮೊನ್ನೆ ತಾನೇ ನಾನು ಯಾರ್ಯಾರು ಸೋತಿದ್ದಾರೆ ಅವ್ರನ್ನೆಲ್ಲ ಕರೆಸಿ ನಾನು ಚರ್ಚೆ ಮಾಡಿದ್ದೇನೆ ಅವರಿಗೆಲ್ಲ ಇನ್ನೊಂದು ಸೂಚನೆ ನಾನು ಇದ್ದೇನೆ ನೆಕ್ಸ್ಟು ಇಪ್ಪತ್ತ್ಮೂರರಿಂದ ಒಂದನೇ ತಾರೀಕರೆಗೂ ಯಾರ್ಯಾರು ಎಲ್ಲ ಅಸೆಂಬ್ಲಿ ಕ್ಷೇತ್ರದಲ್ಲೂ ಕೂಡ ನಮ್ಮ ಡಿಫಿಟೆಡ್ ಕ್ಯಾಂಡಿಡೇಟ್ಸು ನಮ್ಮ ಅಧ್ಯಕ್ಷಗಳು ನಮ್ಮ ವೈಸ್ ಪ್ರೆಸಿಡೆಂಟ್ಗಳು ನಮ್ಮ ಜನರಲ್ ಸೆಕ್ರೆಟ್ರಿಗಳು ಮತ್ತು ನಮ್ಮ ಡಿಸ್ಟಿಕ್ ಮಿನಿಸ್ಟ್ರ್ಗಳು ಅವರು ಬಂದು ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಒಂದು ಸಭೆ ನಡೆಸಿ ಯಾರು ನಮ್ಮ ಪಕ್ಷದ ಕಾರ್ಯಕರ್ತಿದ್ದಾರೆ ಯಾರನ್ನು ನಾವು ಹಾಸ್ಪಿಟ್ಲ್ ಕಮಿಟಿಗೆ ಮಾಡಿದ್ದೀವಿ ಪವರ್ ಕಮಿಟಿಗೆ ಮಾಡಿದ್ದೀವಿ ಆಶ್ರಯ ಮಾಡಿದ್ದೀವಿ ಆರಾಧನಾ ಮಾಡಿದ್ದೀವಿ ಲ್ಯಾಂಡ್ ಟ್ರಿಬ್ಯುನಲ್ ಮಾಡಿದ್ದೀವಿ ಹೀಗೆ ಸುಮಾರು ಒಂದೊಂದು ಕ್ಷೇತ್ರದಲ್ಲಿ ಮುನ್ನೂರು ನಾನ್ನೂರು ಜನಕ್ಕೆ ಕಾರ್ಯಕರ್ತರಿಗೆ ನಮ್ಮ ಬೇರೆ ಬೇರೆ ಕಮಿಟಿ ವಾಟರ್ ಡಿಪಾರ್ಟ್ಮೆಂಟ್ ಕಮಿಟಿ ಎಲ್ಲ ಕೂಡ ಎಲ್ಲ ಇದೆ ಅದಕ್ಕೆಲ್ಲ ಇದೆ ಅದನ್ನು ಮುಗಿಸ್ತೇವೆ ಇನ್ಯಾರಿಗೆ ಅಧಿಕಾರ ಕೊಡಬೇಕು ಕೊಡ್ತೇವೆ ಎಲ್ಲರಿಗೂ ಸೇರಿ ಅವ್ರಿಗೆ ಸನ್ಮಾನ ಕೂಡ ಮಾಡಿ ಒಂದು ಕಾರ್ಯಕರ್ತ ಸಭೆಯನ್ನು ಇಲ್ಲಿ ಯಾವ ರೀತಿ ಕಾರ್ಯಕರ್ತ ಸಭೆಯು ನಡೆದಿದೆ ಇಡೀ ರಾಜ್ಯದಲ್ಲಿ ಒಂದು ಸಭೆಯನ್ನು ಒಂದು ವೀಕ್ ಕಂಪ್ಲೀಟ್ ಈ ವಾರ ಈ ತಿಂಗಳು ಇಟ್ ಇಸ್ ಎನ್ ಇಯರ್ ಆಫ್ ಆರ್ಗನೈಜೇಷನ್ ಇದು ನಾನು ತೀರ್ಮಾನ ಮಾಡೋದಲ್ಲ ವೀರಭಾ ಮೊಯ್ಲಿಯವರಿದ್ದರು ಇದು ಬೆಳಗಾಂನಲ್ಲಿ ಕಾಂಗ್ರೆಸ್ನ ಏನು ಕಾರ್ಯಕಾರಿ ಸಮಿತಿಯಲ್ಲಿ ಇಟ್ ಇಸ್ ಎನ್ ಇಯರ್ ಆಫ್ ಆರ್ಗನೈಜೇಷನ್ ಅಂತೇಳಿ ಇವತ್ತು ರಾಹುಲ್ ಗಾಂಧಿಯವರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಅನೌನ್ಸ್ಮೆಂಟ್ ಮಾಡಿದ್ದಾರೆ ಆ ರೀತಿ ಅದನ್ನೆಲ್ಲ ಮುಂದುವರ್ಸ್ಕೊಂಡು ಹೋಗಬೇಕು ಆ ಕೆಲಸವನ್ನು ಮಾಡಬೇಕು ಜೊತೆಗೆ ಇನ್ನು ಮುಂದಕ್ಕೆ ಏನೇನು ನಮ್ಮ ಕಮಿಟಿಗಳಿದೆ ಡಿಪಾರ್ಟ್ಮೆಂಟ್ಗಳಿದೆ ಎಲ್ಲ ಬ್ಯಾಕ್ವರ್ಡ್ ಕ್ಲಾಸ್ ಡಿಪಾರ್ಟ್ಮೆಂಟು ಎಸ್ ಸಿ ಡಿಪಾರ್ಟ್ಮೆಂಟು ಕೋಪರೇಟಿವ್ ಡಿಪಾರ್ಟ್ಮೆಂಟು ಗ್ರ್ಯಾಜುಯೇಷಲ್ಲು ಯೂತ್ ಟು ಮಹಿಳಾ ಕಾಂಗ್ರೆಸ್ಸು ಯಾವುದೇ ಇದೆ ಎಲ್ಲ ಕಂಪ್ಲೀಟ್ ಪಂಚಾಯತಿ ಕಮಿಟಿಗಳು ಫಾರ್ಮ್ ಆಗಬೇಕು ಇದನ್ನು ಹೋಬಳಿ ಜಿಲ್ಲಾ ಪಂಚಾಯತಿ ಲೆವೆಲಲ್ಲೂ ಕಮಿಟಿಗಳು ಫಾರ್ಮ್ ಆಗಬೇಕು ಬ್ಲಾಕ್ದು ಎಲ್ಲ ಕಂಪ್ಲೀಟ್ ಮಾಡಿ ಜವಾಬ್ದಾರಿಯನ್ನು ಎಲ್ಲರೂ ಕೂಡ ಹಂಚಿಸಬೇಕು ಇದನ್ನು ನಾನು ಲೀಡ್ರಿ ಇದು ಅಲ್ಲಿ ಭಾಳ ಜನ ನಮ್ಮ ಜಿಲ್ಲಾ ನಾಯಕರುಗಳು ಇಲ್ಲಿದ್ದಾರೆ ನಾನು ಬರೀ ಇದೊಂದು ಕಾರ್ಕಳಕ್ಕೆ ಮಾತ್ರ ನಾನು ಮಾತಾಡ್ತಾ ಇಲ್ಲ ಇಡೀ ರಾಜ್ಯಕ್ಕೆ ಮತ್ತು ಈ ಜಿಲ್ಲೆ ಯಾರು ನಾಯಕರುಗಳಿದ್ದಾರೆ ಎಲ್ಲರೂ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ಸರ್ಕಾರ ಈಗ ಫೈನಾನ್ಸ್ ವಿಚಾರದಲ್ಲಿ ಭಾಳ ಜನ ಸೂಸೈಡ್ಗಳಾಗ್ತಿತ್ತು ಅದಕ್ಕೂ ಕೂಡ ಈಗ ಒಂದು ವಿಶೇಷವಾದಂಥ ಕಾನೂನನ್ನು ತಂದು ರಕ್ಷೆ ಮಾಡಿ ಈ ಸೂಯಿಸೈಡ್ಗಳನ್ನು ನಿಲ್ಲಿಸಲಿಕ್ಕೆ ಈಗ ಅಲೇ ಕಾರ್ಯಕ್ರಮವನ್ನು ಕೂಡ ಮಾಡಿದೆ ಇನ್ನು ಹತ್ತಾರು ಕಾರ್ಯಕ್ರಮ ಮುಂದಕ್ಕೆ ಮಲೆನಾಡಲ್ಲಿ ವಿಶೇಷವಾಗಿ ಕರಾವಳಿ ಪ್ರದೇಶದಲ್ಲಿ ಈ ಜನ ಎಲ್ಲ ಕಂಪ್ಲೀಟಿಲಿ ಬರಡುವಂಥ ಉದ್ಯೋಗಕ್ಕೆಲ್ಲ ಜನ ಬಾಂಬೆ ಸೌದಿ ಅರೇಬಿಯಾ ದುಬೈ ಬೆಂಗಳೂರು ಎಲ್ಲ ಕಡೆ ಹೊರ್ಗಡೆಗೆ ಇದ್ದಾರೆ ನಾವು ನಿಯಂತ್ರಣ ಮಾಡಬೇಕು ಇಲ್ಲೇ ಕೂಡ ದೊಡ್ಡ ಪ್ರಕೃತಿ ಒಳ್ಳ ದೊಡ್ಡ ಪ್ರವಾಸಿ ತಾಣ ಆಗಿ ಇಲ್ಲೇ ಉದ್ಯೋಗಗಳನ್ನು ಸೃಷ್ಟಿ ಮಾಡಬೇಕು ಅಂತೇಳಿ ಒಂದು ಹೊಸ ಪಾಲಿಸಿಯನ್ನು ಕೂಡ ಮಾಡಬೇಕು ಅಂತೇಳಿ ಈಗಾಗಲೇ ನಾವು ತೀರ್ಮಾನ ಮಾಡಿದ್ದೇವೆ ಇಲ್ಲೇ ಉದ್ಯೋಗಗಳನ್ನು ಕೊಡಬೇಕು ಅನ್ನೋ ದೃಷ್ಟಿಯಿಂದ ನಾವು ತೀರ್ಮಾನ ಮಾಡಿದ್ದೇವೆ ಸದ್ಯದಕ್ಕೆ ಒಂದು ಟೂರಿಸಂ ಹೊಸ ಪಾಲಿಸಿ ಈ ಕರಾವಳಿ ಪ್ರದೇಶಕ್ಕೆ ಒಂದು ಬರುವಂಥ ಒಂದು ವ್ಯವಸ್ಥೆ ಇದೆ ಅದಕ್ಕೂ ಕೂಡ ತಾವೆಲ್ಲ ಗಮ್ದಲ್ಲಿ ಇಟ್ಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿ ಇವತ್ತು ತಾವು ಒಂದು ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲ ಸಂಘಟನೆಯನ್ನು ಮಾಡಿದ್ದೀರಿ ಬಿಸಿಲಿನಲ್ಲಿ ಕುಳಿಸಿರೂ ನನಗೂ ಗಾಬರಿ ಆಗ್ತಿತ್ತು ಯಾಕಪ್ಪ ಕಾರ್ಯಕರ್ತನ ಬಿಸಿಲಲ್ಲಿ ಅಂದರೆ ನಿಮಗೆಲ್ಲ ಸ್ವಲ್ಪ ರೂಢಿ ಇದೆ ಈ ಬಿಸಿಲಿನಲ್ಲಿ ಈಗೇನೋ ಸಾಯಂಕಾಲ ತಾಳ್ಮೆಯಿಂದ ಆಯಿತು ಆದರೆ ಒಂದು ಈ ಸಂದರ್ಭದಲ್ಲಿ ತಾವೆಲ್ಲ ಗಮನದಲ್ಲಿ ಇಟ್ಕೊಳ್ಬೇಕು ನನಗೆ ನಾವು ಕೊಟ್ಟಂಥ ಕಾರ್ಯಕ್ರಮ ಬಿ ಜೆ ಪಿಯವರು ಯಾರು ಏನು ಬೇಕಾದ್ರೂ ಟೀಕೆ ಮಾಡ್ಕೊಳ್ಳಿ ಅದನ್ನೆಲ್ಲ ತಲೆ ಕೆಡ್ಸ್ಕೊಳ್ಳೋದು ಬೇಡ ನಾವು ನಮ್ಮ ಕೆಲಸ ಅವ್ರು ಹೇಳ್ದಂಗೆ ಪ್ರತಿಯೊಂದು ಬೂತಲ್ಲಿ ಪ್ರತಿಯೊಂದು ಮನೆಗೆ ಜನರ ಹೃದಯನ್ನು ವ್ಯಕ್ತಿ ಪೂಜೆ ಮಾಡೋಕ್ಕೆ ತಾವು ಯಾವುದು ಯೋಚನೆ ಮಾಡೋಕ್ಕೆ ಹೋಗಬೇಡಿ ಪಕ್ಷದ ಪೂಜೆ ಮಾಡಿ ನಿಮಗೆಲ್ಲ ಭಗವಂತ ಅವಕಾಶ ಕೊಡ್ತಾನೆ ನನಗೆ ಭರವಸೆ ಇದೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಮತ್ತೆ ಕಾಂಗ್ರೆಸ್ ಪಕ್ಷ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ತರುವಂಥ ಎಲ್ಲ ಸಂಕಲ್ಪವನ್ನು ನಾವು ಮಾಡ್ತೇವೆ ಅದಕ್ಕೆಲ್ಲ ಕಾರ್ಯಕ್ರಮಗಳನ್ನು ರೂಪಿಸ್ತೇವೆ ಬಹುಶಃ ನಾವು ಇಡೀ ದೇಶಕ್ಕೆ ಒಂದು ದೊಡ್ಡ ಮಾದರಿ ಇಡೀ ದೇಶಕ್ಕೆ ಯಾಕೆ ನಾವು ಈ ಐವತ್ತಾರು ಸಾವಿರ ಕೋಟಿ ರೂಪಾಯಿ ನಿಮಗೆ ಕೊಡ್ತಾ ಇದ್ದೇವೆ ಯಾಕೆ ಫ್ರೀಯಲ್ಲಿ ಬಸ್ಸಲ್ಲಿ ಓಡಾಡಿ ಅಂತ ಹೇಳ್ತಾ ಇದ್ದೀವಿ ಪ್ರತಿಯೊಂದು ಕುಟುಂಬಕ್ಕೂ ವಿದ್ಯುತ್ ಶಕ್ತಿನ ಫ್ರೀಯಾಗಿ ಇನ್ನೂರು ಯೂನಿಟ್ವರೆಗೂ ಯಾಕೆ ಕೊಡ್ತಾ ಇದ್ದೇವೆ ಎಲ್ಲ ನನ್ನ ತಾಯಂದಿರಿಗೆ ಎರಡು ಸಾವಿರ ರೂಪಾಯಿ ಯಾಕೆ ಕೊಡ್ತಾಯಿದ್ದೀವಿ ಅಂತ ಅಂದರೆ ಗ್ಯಾಸ್ ಬೆಲೆ ಜಾಸ್ತಿ ಆಗಿದೆ ಪ್ರತಿಯೊಂದು ಬೆಲೆ ಉಪ್ಪು ಎಣ್ಣೆ ಎಣ್ಣೆ ಅಂದರೆ ನಿಮ್ಮೆಣ್ಣೆ ಅಲ್ಲ ಅವ್ರ ಎಣ್ಣೆ ಹಾಂ ಎಲ್ಲ ತೊಂಬತ್ತು ರೂಪಾಯಿ ಇದ್ದಿದ್ದು ಇನ್ನೂರು ರೂಪಾಯಿ ಹೋಗಿದೆ ಕೆಲವರು ಕೇಳಿದ್ರು ಬರೀ ಹೆಂಗಸರಿಗೆ ಯಾಕೆ ಯಾಕೆ ಕೊಡ್ತಾಯಿದ್ದೀರಿ ನಮ್ಮ ಕೊಡಿ ಸ್ವಾಮಿ ಅಂತ ಕೆಲವ್ರು ಗಂಡಸ್ರು ಕೇಳಿ ಕೇಳಿದ್ರು ಹೆಣ್ಣು ಕುಟುಂಬದ ಕಣ್ಣು ಆ ಹೆಣ್ಣು ಮಕ್ಕಳ ಮೇಲೆ ನಂಬಿಕೆ ಅದಕ್ಕೆ ಅವ್ರ ಮಕ್ಕಳನ್ನೆಲ್ಲ ಸರಿಯಾದ ರೀತಿಯಲ್ಲಿ ಕರೆಕ್ಟಾಗಿ ಸಾಕ್ತಾರೆ ಅನ್ನೋ ಒಂದು ವಿಶ್ವಾಸ ನೀವು ಕೊಟ್ಟರೆ ಬೇರೆ ಎಣ್ಣೆ ಹೊಂಟೆ ಹೊಂಟೆ ಹೊಂಟೋಗ್ಬಿಡ್ತೀರಾ ಅದಕ್ಕೆ ಅವ್ರ ಮೇಲೆ ನಂಬಿಕೆ ಇಟ್ಟು ಮೂರು ಪ್ರೋಗ್ರಾಮ್ನ ಅವ್ರಿಗೆ ಕೊಟ್ಟಿದ್ದೀವಿ ನಾವು ಅವ್ರಿಗೆ ಕೊಟ್ಟಿದ್ದೀವಿ ಯಾರು ಗಾಬರಿ ಮಾಡ್ಕೊಳಕ್ಕೆ ಹೋಗಬೇಡಿ ಅವರೆಲ್ಲ ನಿಮ್ಮ ಮಕ್ಕಳನ್ನೆಲ್ಲ ಚೆನ್ನಾಗಿ ನೋಡ್ಕೊತಾರೆ ಅವರೆಲ್ಲ ತಾಯಂದಿರಲ್ಲ ಅವ್ರ ಮೇಲೆ ಹೆಚ್ಚಿಗೆ ವಿಶ್ವಾಸ ನನಗೆ ವೀರಪ್ಪ ಮೈಲಿಯವರಿದ್ರು ಮಿಕ್ಕಿದ ಕೆಲವು ಲೀಡರ್ಸ್ ಎಲ್ಲ ಇದ್ದರು ನಾನು ಹೇಳಿದೆ ನಾವೇನಿದ್ರು ಯುವಕರ ಮೇಲೆ ಹೆಣ್ಮಕ್ಳ ಮೇಲೆ ಹೆಚ್ಚಿಗೆ ವಿಶ್ವಾಸವನ್ನು ಇಡಬೇಕು ಅಂತೇಳಿ ಆವತ್ತು ಅಧಿಕಾರ ತೆಗೆದುಕೊಂಡಾಗ ಹೇಳಿದೆ ಇವತ್ತು ನನಗೆ ನಂಬಿಕೆ ಇದೆ ಯುವಕರು ಹೆಣ್ಮಕ್ಕಳು ಮತ್ತೆ ನಮ್ಮನ್ನು ಕೈ ಬಿಡುವುದಿಲ್ಲ ಅನ್ನೋ ಮಾತಂತ ವಿಶ್ವಾಸ ಇದೆ ಏನಾದರೂ ತಪ್ಪಿತ್ತು ಅಂದರೆ ನಾನು ನಮ್ಮೆಲ್ಲ ಕ್ಯಾಂಡಿಡೇಟ್ಗಳಿಗೂ ಹೇಳಿದ್ದೇನೆ ನೀವೆಲ್ಲ ಇನ್ನೊಂದು ಐದಾರು ತಿಂಗಳು ನಿಮಗೆ ಟೈಮ್ ಕೊಡ್ತೀನಿ ನೀವೆಲ್ಲ ಬೂತ್ಗಳಲ್ಲಿ ಮತ್ತೊಂದು ಈ ರೀತಿ ಯಾವ ರೀತಿ ಸಂಘಟನೆ ಮಾಡಬೇಕು ಆ ಸಂಘಟನೆಗೆಲ್ಲ ನೀವೆಲ್ಲ ವ್ಯವಸ್ಥೆ ಆಗಬೇಕು ಈ ದೇಶಕ್ಕೆ ಕಾಂಗ್ರೆಸ್ ಪಕ್ಷ ಯಾವ ಕಾರಣಕ್ಕೂ ಕಾಂಗ್ರೆಸ್ ಪಕ್ಷ ಇಲ್ಲ ಅಂದರೆ ಈ ಒಗ್ಗಟ್ಟಾಗಿ ಒಗ್ಗಟ್ಟಾಗಿಡಲಿಕ್ಕೆ ಸಾಧ್ಯ ಇಲ್ಲ ಕಾಂಗ್ರೆಸ್ ಪಾರ್ಟಿ ಮಾತ್ರ ಈ ದೇಶಕ್ಕೆ ಒಗ್ಗಟ್ಟಾಗಲಿ ಸಾಧ್ಯ ಸಂವಿಧಾನ ಯಾಕೆ ನಾವು ಇಷ್ಟು ಸಂವಿಧಾನದ ಬಗ್ಗೆ ಹೇಳ್ತಾ ಇದ್ದೀವಿ ಅಂದರೆ ನಮಗೆ ಗ್ರಂಥ ನಮ್ಮ ಗ್ರಂಥ ಏನಪ್ಪಾ ಅಂದರೆ ನಾವು ಸಮಾನತೆಯಿಂದ ನೋಡಬೇಕಾದ್ದು ಸರ್ವಧರ್ಮವನ್ನು ನೋಡಬೇಕಾದ್ದು ಕುವೆಂಪುನವರು ಶಾಂತಿಯ ತೋಟ ನಮ್ಮ ಶಾಂತಿಯ ತೋಟ ಇದು ಅಂಥೇಳಿ ಕುವೆಂಪುರವರು ಹೇಳಿದರು ಹಂಗೆ ಇವತ್ತು ನಾವೆಲ್ಲ ಮಾಡ್ಕೊಂಡು ಹೋಗಿದ್ವಿ ನಮ್ಮ ಸರ್ಕಾರದ ಸಾಧನೆಗಳು ಪಟ್ಟಿ ನಾವೇನಾದ್ರೂ ಮಾತಾಡ್ಕೊಂಡು ಹೋದರೆ ದೊಡ್ಡದಾಗ್ತದೆ ಸೊ ಅದಕ್ಕೆ ನಾನು ನಮ್ಮ ಕಾರ್ಕಳ ನಮ್ಮ ನಾಯಕರುಗಳಿಗೆ ಹೇಳೋದು ಜಿಲ್ಲಾ ನಾಯಕರಿಗೆ ಹೇಳೋದು ನೀವೆಲ್ಲ ಏನು ಈ ಪರಶುರಾಮನ ಬೆಟ್ಟ ಇದೆ ಅದು ಹಂಗೆ ಇರಬೇಕದು ಅದರಲ್ಲೇ ಎಲೆಕ್ಷನ್ನು ಈ ಕ್ಷೇತ್ರದಲ್ಲಿ ಅದನ್ನು ನೋಡೇ ಈ ಜನ ಕಾಂಗ್ರೆಸ್ ಪಕ್ಷದ ಶಾಸಕರಾಗಿ ಆಯ್ಕೆ ಮಾಡ್ತಾರೆ ಅನ್ನೋ ವಿಶ್ವಾಸ ಇದೆ ಸೊ ಕರ್ಕೊಂಡು ಕರ್ಕೊಂಡೋಗಿ ಬೇರೆ ಬೇರೆ ಎಲ್ಲ ಕಡೆನೂ ಒಂದು ಟೂರ್ ಮಾಡಿಸ್ಬಿಟ್ಟು ಕೊನೆಗೆ ಅದನ್ನೂ ಹೋಗಿ ನೀವು ತೋರಿಸಿ ಇಂಥ ಒಂದು ಭವ್ಯವಾದಂಥ ಕೆಲಸವನ್ನು ಇಲ್ಲಿ ಬಿ ಜೆ ಪಿ ನಾಯಕರು ಮಾಡಿದ್ದಾರೆ ಅಂಥೇಳಿ ತೋರಿಸಿದಾಗ ಮಾತ್ರ ಆಗ ಜನರಿಗೆ ಅದ್ರ ಬಗ್ಗೆ ಗೊತ್ತಾಗ್ತದೆ ಇಷ್ಟು ಮಾತ್ರ ಈ ಸಂದರ್ಭದಲ್ಲಿ ಹೇಳಿ ಗಂಟುಗಟ್ಟಲೆ ನಾನು ಕೂಡ ಮಾತಾಡೋಕ್ಕೆ ಅವಕಾಶ ಇದ್ರೂ ಕೂಡ ನಾನು ಬೆಳಗ್ಗೆ ಅಸೆಂಬ್ಲಿ ಪ್ರಾರಂಭ ಇದೆ ಇನ್ ಟೈಮಲ್ಲಿ ಇರಬೇಕು ಗವರ್ನರ್ ಅಡ್ರೆಸ್ ಇದೆ ಸೊ ಅದಕ್ಕೆ ನಾವು ಮುಂಚಿತವಾಗಿ ನಾವೆಲ್ಲ ಹೋಗಲೇಬೇಕಾಗಿದೆ ಶ್ರಮಿಸಬೇಕು ಒಳ್ಳೆಯ ಕೆಲಸ ಮಾಡಿದ್ದೀರಿ ವಿಶೇಷವಾಗಿ ನಮ್ಮ ಉದಯ್ ಕುಮಾರ್ ಶೆಟ್ರಿಗೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷಗಳಿಗೆ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷಗಳಿಗೆ ಬೂತ್ ಅಧ್ಯಕ್ಷಗಳಿಗೆ ಪಂಚಾಯತಿ ಅಧ್ಯಕ್ಷ ಕಾರ್ಯಕರ್ತರು ಬರೀ ಶೆಟ್ರು ಒಬ್ಬರು ಈ ಕೆಲಸ ಮಾಡ್ತಾರೆ ಅಂತಲ್ಲ ನೀವೆಲ್ಲ ಇದ್ರೇ ಅವರು ಅವರಿಲ್ಲ ಅಂದರೆ ನೀವು ಯಾರು ಯಾರೂ ಇಲ್ಲ ನೀವು ಅಂದರೆ ನಾವು ಯಾರೂ ಇಲ್ಲ ಇಫ್ ಯು ಆರ್ ಸ್ಟ್ರಾಂಗ್ ವಿ ಆರ್ ಸ್ಟ್ರಾಂಗ್ ಇಫ್ ಯು ಆರ್ ವೀಕ್ ವಿ ಆರ್ ವೀಕ್ ಇದ್ರ ಬಗ್ಗೆ ನಂಬಿಕೆ ಇರೋನು ದಯವಿಟ್ಟು ಭಗವಂತ ಒಳ್ಳೇದು ಮಾಡಲಿ ಅಂಥೇಳಿ ದಯವಿಟ್ಟು ಮಾಧ್ಯಮ ಸ್ನೇಹಿತರಿಗೆ ನಾನು ಒಂದು ರಿಕ್ವೆಸ್ಟ್ ಮಾಡ್ತೀನಿ ನಮ್ಮ ಸುದೀರ್ಗು ಸುನಿಲ್ಗೂ ಒಂದು ಡೇಟು ಇದೇ ಸ್ಟೇಜ್ ಫಿಕ್ಸ್ ಮಾಡಿಬಿಡಿ ನೀವು ಸೊ ಏನು ಮಾಡಿದೆ ಅಂಥೇಳಿ ಫಿಕ್ಸ್ ಮಾಡಿಬಿಡಿ ಅವ್ರು ಕೇಳಿದಾರಲ್ಲ ಏನು ಮಾಡಿದ್ದಾರೆ ಅಂತ ನೀವೇ ಪ್ರಶ್ನೆ ಕೇಳಬೇಕು ಇದಕ್ಕೆ ನಾನು ಅವ್ರನ್ನ ಕಳಿಸ್ಕೊಡ್ತೀನಿ ಅವರೇ ಸಾಕು ಅದಕ್ಕೆ ಉತ್ತರವನ್ನು ಕೊಡಲಿಕ್ಕೆ ಇಡೀ ನಿಮ್ಮ ಕಾರ್ಕಳಕ್ಕಲ್ಲ ಇಡೀ ರಾಜ್ಯಕ್ಕೆ ಉತ್ತರ ಕೊಡಲಿಕ್ಕೆ ಬದ್ಧರಾಗಿದ್ದಾರೆ ನಮ್ಮ ಕಾರ್ಯಕರ್ತರು ಅನ್ನೋ ಮಾತನ್ನು ಹೇಳಿ ಶುಭ ಹಾರೈಸಿ ಮುಂದಕ್ಕೆ ತಾವೆಲ್ಲ ಸೇರಿ ಕಾರ್ಕಳದ ಕಾಂಗ್ರೆಸ್ ಶಾಸಕರನ್ನು ವಿಧಾನಸೌಧದೊಳಗೆ ಕುಳಿಸ್ತಿರ್ತಾನೆ ಮತ್ತೆ ನಾನು ಬರ್ತೀನಿ ಮತ್ತೆ ಇನ್ನೊಂದು ಸರ್ತಿ ಬರ್ತೀನಿ ಇಲ್ಲಿಗೆ ಮಾತ್ರ ಹೋಗೋದಿಲ್ಲ ಸಂಕಲ್ಪ ಕೊಟ್ಟುದಲ್ಲ ವಚನ ಮಾಡುದಲ್ಲ ಮತ್ತೆ ಏನು ಮಾಡ್ತಾಯಿದ್ದೀರಿ ಅಂತ ರಿವ್ಯೂ ಕೂಡ ನಾನು ಮಾಡ್ತೀನಿ ಇಷ್ಟು ಹೇಳಿ ತಮ್ಮೆಲ್ಲರೂ ಕೂಡ ಶುಭ ಹಾರೈಸಿ ನಾನು ಮಾತ್ರ ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಜೈ ಕಾಂಗ್ರೆಸ್ ಪಾರ್ಟಿ ಇವರು ಕೇವಲ ಕನಕಪುರ ಅಲ್ಲ ಇವರು ಕರ್ನಾಟಕದ ಬಂಡೆ ಕರ್ನಾಟಕ ಕಾಂಗ್ರೆಸ್ ಕಾರ್ಯಕರ್ತರ ಬಂಡೆ ಶಿವಕುಮಾರ್ ಅವರಿಗೆ ಸರ್ ಈ ಕ್ಷಣವನ್ನು ಸ್ಮರಣೀಯವಾಗಿ ನಿಲ್ಲಿಸುವ ನಿಟ್ಟಿನಲ್ಲಿ ಎರಡು ವೃದ್ಧಾಶ್ರಮ ಮತ್ತು ವಿಶೇಷ ಎರಡು ವಿಶೇಷ ಚೇತನ ಮಕ್ಕಳಿಗೆ ಸಹಾಯ ವಸ್ತವನ್ನ ನೀಡ್ತಾ ಇದ್ದೇವೆ ಮಾನ್ಯ ಡಿ ಕೆ ಶಿವಕುಮಾರ್ ಅವರದ ಹಸ್ತಾಂತರಿಸಬೇಕು ಅಂತ ಅವ್ರು ಕೇಳಿಕೊಳ್ತಾ ಇದ್ದೇವೆ ಅರುಣೋದಯ ವಿಶೇಷ ಶಾಲೆ ಶ್ರೀ ರಾಘವೇಂದ್ರ ಸೇವಾ ಟ್ರಸ್ಟ್ ಸುರಕ್ಷಾ ಆಶ್ರಮ ಮತ್ತು ಹೊಸಬೆಳಕು ಬೈಲೂರು